ಹಲೋ ಫ್ರೆಂಡ್ಸ್, ನಮ್ಮ ಭಾರತದ ಆರ್ಥಿಕ ವ್ಯವಸ್ಥೆ ಹದಿನೆಂಟನೇ ಶತಮಾನಕ್ಕಿಂತ ಮುಂಚೆ ತುಂಬಾ ಚೆನ್ನಾಗೇ ಇರುತ್ತೆ. ಜಾಗತಿಕ ಮಟ್ಟದಲ್ಲಿ ಹದಿನೆಂಟನೇ ಶತಮಾನ ಕೈಗಾರಿಕಾ ಕ್ರಾಂತಿಯೇ ನಡೆದಿತ್ತು. ಅಂದು ಭಾರತದ ಖಾದಿ ಉದ್ಯಮ ವಲಯ, ಕೈಗಾರಿಕೆಗಳು ಆರ್ಥಿಕವಾಗಿ ಸದೃಢವಾಗಿಯೇ ಇದ್ದವು. ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷರು ಭಾರತಕ್ಕೆ ಬರ್ತಾರೆ. ಹತ್ತೊಂಬತ್ತನೇ ಶತಮಾನದ ಅಷ್ಟೊತ್ತಿಗೆ ತಮ್ಮ ಕೈಗೆ ಆಳ್ವಿಕೆ ತೆಗೆದುಕೊಂಡು ಜನರ ಮೇಲೆ ದಬ್ಬಾಳಿಕೆ ಮಾಡುತ್ತಾ ಇಲ್ಲಿನ ಸಂಪತ್ತುಗಳಾದ ವಜ್ರ ವೈಡೂರ್ಯಗಳನ್ನ ಲೂಟಿ ಮಾಡುವುದಲ್ಲದೆ ಹೇರಳ ಸಂಪನ್ಮೂಲದಿಂದ ಕೂಡಿದ್ದ ಭಾರತದ ಕಚ್ಚಾ ವಸ್ತುಗಳನ್ನ ಕೊಳ್ಳೆ ಹೊಡೆದು ಬ್ರಿಟನ್ ಕೈಗಾರಿಕೆಗಳಿಗೆ ಪೂರೈಕೆ ಮಾಡುತ್ತಾರೆ. ಪೂರೈಕೆ ಮಾಡಿದ ಕಚ್ಚಾ ವಸ್ತುಗಳಿಂದ ಉತ್ಪಾದನೆ ಮಾಡಿದ ವಸ್ತುಗಳನ್ನ ಭಾರತದಲ್ಲೇ ಮಾರಾಟಕ್ಕೆ ಇಡುತ್ತಾರೆ. ಇದರಿಂದಾಗಿ ಭಾರತದ ಕೈಗಾರಿಕೆ ಹಾಗೂ ಖಾದಿ ಉದ್ಯಮಗಳು ನಷ್ಟಕ್ಕೆ ಸಿಲುಕುತ್ತವೆ. ಅಂತಿಮವಾಗಿ ಅರೆಜೀವದಲ್ಲಿದ್ದ ಆರ್ಥಿಕತೆಯನ್ನು ಬ್ರಿಟಿಷರು ಭಾರತೀಯರ ಕೈಗಿತ್ತು ಹೊರ ನಡೆದಿರ್ತಾರೆ. ಕೈಗಾರೀಕರಣದ ಅವಕಾಶವೊಂದನ್ನು ಬಿಟ್ಟರೆ ಭಾರತಕ್ಕೆ ಬೇರೆ ಯಾವುದೇ ಆಶಾದಾಯಕ ಎನಿಸುವ ದೃಶ್ಯಗಳು ಕಣ್ಮುಂದೆ ಇರಲಿಲ್ಲ. ಎಲ್ಲವನ್ನು ಆರಂಭದಿಂದ ಬೆಳೆಸಬೇಕಾದ ಸ್ಥಿತಿ ನಮ್ಮ ಸ್ವತಂತ್ರ ಭಾರತಕ್ಕೆ ಬಂದಿತ್ತು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಭಾರತದ ಆರ್ಥಿಕ ವ್ಯವಸ್ಥೆ ವಿಶ್ವದಲ್ಲಿ ನಾಲ್ಕನೇ ಸ್ಥಾನ ಪಡೆದಿದ್ದು ಮೂರನೇ ಸ್ಥಾನದ ಅಂಚಿನಲ್ಲಿದೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ.